Hi ಎಲ್ರಿಗೂ ನಮಸ್ಕಾರ. ನಿಮ್ಮೆಲ್ಲರ ಸಪೋರ್ಟಿಂದಲೇ ನಾನು ಸಾವಿರ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಮಾಡಿದ್ದೇನೆ. ಅದೇ ಖುಷಿಯಲ್ಲಿ ಅದೇ ದಿನದಲ್ಲಿ ನಮ್ಮ ಊರಿನ ಜಾತ್ರೆ ಕೂಡ ಇತ್ತು. ಅಲ್ಲಿ ಒಂದು ಚಿಕ್ಕದು ವಿಡಿಯೋ ಮಾಡಿದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡೋದ್ರಿಂದ ನಾವು ಜಾತ್ರೆಯಲ್ಲಿ ಏನೇನು ಮಾಡಿದ್ವು ಮತ್ತು ಹಳ್ಳಿ ಜಾತ್ರೆ ಹೇಗಿರುತ್ತೆ ಅಂತ ನೀವು ತಿಳ್ಕೊಬೋದು. ಇಷ್ಟು ಜನ ನಾವು ಜಾತ್ರೆಗೆ ಬಂದ್ವು, ಅವರೆಲ್ಲ ಕೂಡ ನಿಮಗೆ ಹಾಯ್ ಮಾಡ್ತಾಯಿದ್ದಾರೆ. ಆದರೆ ನನ್ನ ಮಗಳಂತೂ ನಾನೇ ಮಾಡ್ತೀನಿ ಅಂದ್ಬಿಟ್ಟು ಜಾಸ್ತಿ ಮಾಡ್ತಾಯಿದ್ದಾಳೆ. ಹಾಗೆ ಬನ್ನಿ, ಇದು ಶಂಭುಲಿಂಗೇಶ್ವರ ದೇವಸ್ಥಾನ ಚಿಲ್ಕವಾಡಿಲಿರೋಂಥದ್ದು. ಚಿಲಕವಾಡಿ ಗ್ರಾಮ, ಕೊಳ್ಳೇಗಾಲ ತಾಲೂಕಲ್ಲಿ. ಹಾಗೆ ದೇವಸ್ಥಾನ ಸುತ್ತ ತುಂಬ ಜನ ಇದ್ದಾರೆ. ಇಲ್ಲಿ ಒಂದು ಎರಡು ಮೂರು ಊರವರು ಸೇರಿಕೊಂಡು ಹಬ್ಬನ ಆಚರಿಸ್ತಾರೆ. ಎಲ್ಲರೂ ಕೂಡ ಜಾತ್ರೆ ನೋಡೋಕ್ಕೆ ಚಿಲಕವಾಡಿ ಅನ್ನೋ ಬೆಟ್ಟಕ್ಕೆ ಬರಬೇಕು. ಈಗ ನಾವು ಕೂಡ ದೇವಸ್ಥಾನ ನೋಡೋಕ್ಕೆ ಒಳಗಡೆ ಹೋಗ್ತಿದ್ವಿ. ತುಂಬಾ ರಶ್ ಇತ್ತು ಒಳಗಡೆ ಕೂಡ. ಹಾಗೆ ಇಲ್ಲಿ ತುಂಬಾ ದೇವಸ್ಥಾನಗಳಿವೆ. ಆ ಜನ ಜಂಗುಳಲ್ಲಿ ದೇವರ ದೇವಸ್ಥಾನ ಮಾಡಿಕೊಂಡು ವಾಪಸ್ ಬಂದ್ವು ಹೊರಗಡೆ. ಹಾಗೆ ಮತ್ತೊಂದು ದೇವಸ್ಥಾನಕ್ಕೆ ಹೋಗಿದ್ವಿ. ಒಳಗಡೆ ದೇವ್ರದ್ದು ವಿಡಿಯೋ ಮಾಡೋಕ್ಕಾಗ್ತಾ ಇರಲಿಲ್ಲ, ಯಾಕಂದರೆ ತುಂಬಾ ರಶ್ ಇರೋದ್ರಿಂದ ಬೇಗ ಬೇಗನೆ ಹೋಗಬೇಕಾಗಿತ್ತು. ಎಲ್ಲೆಲ್ಲಿ ವಿಡಿಯೋ ಮಾಡ್ಬೋದು ಅಂದರೆ ಜನ ಕಮ್ಮಿ ಇರುತ್ತೆ, ಅಲ್ಲಲ್ಲಿ ವಿಡಿಯೋ ಮಾಡ್ಕೊಂಡು ಬಂದಿದ್ದೀವಿ. ಹಾಗೆ ಇದು ಮೇಲ್ಗಡೆ ಇರುವಂಥ ದೇವಸ್ಥಾನದ್ದು. ಹಾಗೆ ನಾನು ನಿಮಗೆ ಒಬ್ಬರು ಕಲಾವಿದನ ಪರಿಚಯ ಮಾಡಿಸ್ತೀನಲ್ವ, ಅವರು ಮಾಡಿರುವಂಥ ಪೇಂಟಿಂಗ್ ಇದು. ಹಬ್ಬದಲ್ಲಿ ಸ್ವಲ್ಪ ಅವರು ನನಗೆ ಸಿಕ್ಕಲಿಲ್ಲ, ಸ್ವಲ್ಪ ಬ್ಯುಸಿ ಇದ್ದರು. ಮುಂದೊಂದು ದಿನ ಆದರೆ ಅವ್ರ ಬಗ್ಗೆ ಒಂದು ಚಿಕ್ಕ ಪರಿಚಯ ಮಾಡಿಕೊಡ್ತೀನಿ. ಅವ್ರ ಪೇಂಟಿಂಗ್ ಹೇಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ಅವ್ರು ತುಂಬ ಥರ ಪೇಂಟಿಂಗ್ ಎಲ್ಲ ಮಾಡ್ತಾರೆ. ಯಾರಿಗಾದರೂ ಬೇಕು ಅಂತಂದರೆ ನಾನು ಕೆಳಗಡೆ ಡೀಟೇಲ್ಸ್ ಎಲ್ಲ ಪಿನ್ ಮಾಡಿರ್ತೀನಿ, ಹೋಗಿ ಚೆಕ್ ಮಾಡಿ.
ಆ, ವಿಶ್ವಾಸ್ ಅಂತೇಳಿ.
ಸರ್, ಇದು ಯಾ ಯಾವ ದೇವಸ್ಥಾನ ಸರ್ ಇದು?
ಇದು ಪ್ರಧಾನ ಇಲ್ಲಿ ಕ್ಷೇತ್ರದ ಅಧಿದೇವರು ಬಂದು ದುರ್ಗಾ ಪರಮೇಶ್ವರಿ ಸಮೇತ ಶಂಭುಲಿಂಗೇಶ್ವರ ದೇವರು.
ಶಂಭುಲಿಂಗೇಶ್ವರ.
ಆ, ಇದು ದೇವಸ್ಥಾನ ನಿರ್ಮಾಣ ಆಗಿದ್ದು ಎಂಟನೇ ಶತಮಾನದಲ್ಲಿ ಅಂತ ಹೇಳ್ತಾರೆ. ಆದ್ರೆ ಜೀರ್ಣೋದ್ಧಾರ ಆಗಿದ್ದು ಚೋಳರ ಕಾಲದ ಹನ್ನೆರಡು ಹದಿಮೂರನೇ ಶತಮಾನದಿಂದ ಹಂತ ಹಂತವಾಗಿ ಆ, ಜೀರ್ಣೋದ್ಧಾರ ಮಾಡ್ಕೊ ಬಂದಿದ್ದಾರೆ.
ಹಂತ ಹಂತವಾಗಿ ಮಾಡಿ. ಇಲ್ಲಿ ಮುಖ್ಯವಾದ ದೇವರು ಯಾವುದು ಸರ್?
ಶಂಭುಲಿಂಗೇಶ್ವರ, ದುರ್ಗಾ ಪರಮೇಶ್ವರಿ.
ಅವರೇ ಮುಖ್ಯವಾದ ಸರ್. ಇದು ಪ್ರತಿಷ್ಠಾಪನೆ ಮಾಡಿರೋದಾ ಅಥವಾ ಉದ್ಭವ ಮೂರ್ತಿನ?
ಎರಡೂ ಕೂಡ ಉದ್ಭವ ಮೂರ್ತಿಗಳು.
ಎರಡೂ ಉದ್ಭವ ಮೂರ್ತಿಗಳೇನಾ?
ಎರಡೂ ಉದ್ಭವ ಮೂರ್ತಿಗಳು.
ಸರ್, ಇಲ್ಲಿ ಜಾತ್ರೆ ಯಾವ ಸಮಯದಲ್ಲಿ ನಡೀತೆ ಸರ್?
ಕಾರ್ತೀಕ ಮಾಸದ ಮೂರನೇ ಸೋಮವಾರ ದಿನ ಜಾತ್ರೋತ್ಸವ ನಡೆಯುತ್ತೆ. ಆ, ಬೆಳಿಗ್ಗೆಯಿಂದ ವಿಶೇಷವಾಗಿ ಸ್ವಾಮಿಯವರಿಗೆ ರುದ್ರಾಭಿಷೇಕ ಆಗ್ತದೆ. ಸಂಜೆಗೆ ಆಲರ್ವಿ ಉತ್ಸವ ಆಗ್ತದೆ, ಚಂದ್ರಮಂಡಲೋತ್ಸವ ಆಗ್ತದೆ. ತದನಂತರ ಮಧ್ಯರಾತ್ರಿಯಲ್ಲಿ ಸಿಡಿಮದ್ದು ಪ್ರದರ್ಶನ ಆಗ್ತದೆ. ಇಷ್ಟೆಲ್ಲ ವಿಶೇಷಗಳಲ್ಲಿ ವಿಶೇಷಗಳು ನಡೆಯುತ್ತೆ. ಬೆಳಿಗ್ಗೆ ಎಂಟು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೂ ಪ್ರತಿನಿತ್ಯ ಪೂಜೆ ಇರ್ತದೆ.
ಹಾಗೆ ಶಂಭುಲಿಂಗೇಶ್ವರ ಸ್ವಾಮಿ ಹುಲಿ ವಾಹನ ಮತ್ತೆ ಬಸವ ವಾಹನ ಆಯ್ತು, ಅದು ಯಾವಾಗ ಇದು ನಡೀತೆ ಸರ್ ಅದು?
ಈಗ ಕಾರ್ತೀಕ ಮಾಸದಲ್ಲಿ ಜಾತ್ರೆ ಆದ ಶುಕ್ರವಾರ ಮತ್ತೆ ಸೋಮವಾರಗಳಲ್ಲಿ, ಕಾರ್ತೀಕ ಮಾಸದಲ್ಲಿ ಕಾರ್ತಿಕ ಕಾ- ಮೂ ಎರಡು ಸೋಮವಾರ ಅಥವಾ ಆ, ಎರಡು ಶುಕ್ರವಾರಗಳಲ್ಲಿ ಅದು ಉತ್ಸವ ಆಗುತ್ತೆ. ಆ, ಮತ್ತೆ ಹುಲಿ ವಾಹನದಲ್ಲಿ ಅಮ್ಮನವರು, ಅಂದ್ರೆ ಇಲ್ಲಿ ಇನ್ನೊಂದು ಮಹಿಷಾಸುರ ಮರ್ದಿನ ಉತ್ಸವ ಮೂರ್ತಿ ಇದೆ, ಆ ಮ- ಮೂರ್ತಿಯನ್ನು ಮತ್ತೆ ಪ ಶಂಭುಲಿಂಗೇಶ್ವರ ಮತ್ತೆ ದುರ್ಗಾ ಪರಮೇಶ್ವರನು ಬಸವದಲ್ಲಿ ಉತ್ಸವ ಮಾಡ್ತಾರೆ.
ಹೇಗೆ ಇದಾಯ್ತು ಅಂತ ಹೇಳಕ್ಕಾಗತ್ತೆ? ಇದ್ರ ಪವಾಡಗಳು ಅಥವಾ ಏನಾದ್ರು ವಿಶೇಷತೆಗಳಿರುತ್ತೆ?
ಹಾ, ಇಲ್ಲಿ ಕ್ಷೇತ್ರ ಬಂದು ತುಂಬಾ ವಿಶೇಷ. ಸ್ವಾಮಿಯವರು ದಕ್ಷಿಣಾದಿಮುಖವಾಗಿರೋದು ಅದು ಮೊದಲನೇ ವಿಶೇಷ ಆಗ್ತದೆ. ಮತ್ತು ಆ, ಮಲೆ ಮಹದೇಶ್ವರರು ಬಂದು ಇಲ್ಲಿ ತಪಸ್ಸು ಮಾಡಿದ್ರು ಅಂತ ಹೇಳಿ ಇತಿಹಾ- ಪ್ರ- ಪ್ರತೀತಿ ಇದೆ. ಮತ್ತೆ ಅವರು ಇಲ್ಲಿಂದ ಪ್ರಭು ಪ್ರಭುಲಿಂಗೇಶ್ವರ ಬೆಟ್ಟಕ್ಕೆ ಆ, ಗುಹೆಯ ಮುಖಾಂತರ ಹೋಗಿದ್ದಂತೂ ಕೂಡ ಮಾಹಿತಿ ಇದೆ ಇಲ್ಲಿ.
ಇಲ್ಲಿ ಗುಹೆ ಆಯ್ತಾ ಸರ್ ಅದು?
ಗುಹೆ ಅಂದ್ರೆ ಇವಾಗ ಅದು ಮುಚ್ಚೋಗಿದೆ, ಆ, ಅದು ಪ್ರತೀತಿ ಇದೆ.
ಛೆ, ಇಲ್ಲಿ ಒಳಗಡೆ ಶಂಭುಲಿಂಗೇಶ್ವರ ಸ್ವಾಮಿ ದೇವಸ್ಥಾನ ಐತೆ.
ಹೌದು.
ಅಂದ್ರೆ ಎರಡು ಒಟ್ಟಿಗೆ ಏನಕ್ಕಿಲ್ಲ ಸರ್?
ಒಟ್ಟಿಗೆ ಎಲ್ಲ ಬೇರೆ ಬೇರೆ, ಅಂದ್ರೆ ಬೇರೆ ಬೇರೆ ಶಕ್ತಿಗಳಿಂದ, ಅಂದ್ರೆ ಒಟ್ಟಿಗೆ ಪಾರ್ವತಿ ಪರಮೇಶ್ವರನೇ. ಅಂದ್ರೆ ಅದಕ್ಕೆ ವಿಶೇಷವಾಗಿ ಅದಕ್ಕೆ ಗ್ರಾಮ ದೇವತಾ ಸ್ಥಾನವನ್ನು ಕೂಡ ಕೊಟ್ಟಿದ್ದಾರೆ ಇಲ್ಲಿ.
ಹ್ಮ್.
ಇಲ್ಲಿ ಸುತ್ತಮುತ್ತ ಊರಿನವರು ಗ್ರಾಮ ದೇವತೆ ಅಧಿದೇವತೆ ಅಂತೇಳಿ ಮಾಡ್ಕೊಂಡಿದ್ದಾರೆ. ಆ ವಿಶೇಷವಾಗಿ ಅಮ್ಮನವರ ಹತ್ರ ಹೂ ಪ್ರಸಾದ ಕೇಳೋದು ವಿಶೇಷವಾಗಿ ಇಲ್ಲಿಂದ ಕೋಲಾರ, ಬೆಂಗಳೂರು, ಆ ದಾವಣಗೆರೆ ಕಡೆಯಿಂದೆಲ್ಲ ಬರ್ತಾರೆ. ಇನ್ನು ಅಮ್ಮನವರ ಹೂ ಪ್ರಸಾದ ಅಂದ್ರೆ ಬಲಗಡೆ ಬಂದ್ರೆ ಒಳ್ಳೇದಾಗ್ತದೆ, ಎಡಗಡೆ ಬಂದ್ರೆ ಆ ಏನು ತಪ್ಪಾಗಿದೆ ಅಂತೇಳಿ ಆ ಪ್ರಸಾದ ಕೇಳುವುದು ತುಂಬಾ ವಿಶೇಷವಾಗಿರ್ತದೆ ಇಲ್ಲಿ. ಪ್ರತಿ ಮಂಗಳವಾರ ಶುಕ್ರವಾರಗಳಲ್ಲಿ ಜನ ಭಕ್ತಾದಿಗಳು ಅದಕ್ಕೋಸ್ಕರ ಬರುವಂತದ್ದಿದೆ.
ಇವಾಗ ಸೋಮವಾರ, ಶುಕ್ರವಾರ ಮತ್ತೆ ಇನ್ನೊಂದು ಯಾರೋ ಮಂಗಳವಾರ, ಮಾಮೂಲಿ ಮೂರು ವಾರ ಯಾವಾಗಲೂ ಪೂಜೆ ನಡೆಯುತ್ತೆ ಸರ್.
ಮಂಗಳವಾರ. ಹಾ, ಹೌದು, ಪ್ರತಿನಿತ್ಯ ಪೂಜೆ ಇರ್ತದೆ, ಅದು ಮೂರು ವಾರಗಳ ವಿಶೇಷ.
ವಿಶೇಷ.
ಹಾಗೆ ಚಿಲಕವಾಡಿ ಬೆಟ್ಟದ ಬಗ್ಗೆ, ಅಲ್ಲಿರೋ ದೇವಸ್ಥಾನದ ಬಗ್ಗೆ ಅರ್ಚಕರು ತಿಳಿಸಿದ ಮಾಹಿತಿ ಇದಾಗಿತ್ತು. ಹಾಗೆ ಇದು ನಿಜಗುಣ ಅನುಭವ ಮಂಟಪ ಅಲ್ಲೇ ಇರುವಂಥದ್ದು. ಇಲ್ಲಿ ಹಾಕಿರ್ತೀನಿ ಡೀಟೇಲ್ಸ್ ಫೋಟೋನ, ಬೇಕಾದರೆ ಓದ್ಕೋಬೋದು ಫ್ರೀ ಇದ್ದರೆ. ಅವರು ಇದ್ದಂಥ ಮಠ ಇದಾಗಿತ್ತು. ಹಾಗೆ ತುಂಬಾ ಚೆನ್ನಾಗಿತ್ತು. ನಿಜಗುಣ ಸ್ವಾಮಿಯವರು ಆ ವಿಗ್ರಹ ಕೂಡ ಅಲ್ಲಿದೆ. ಹಾಗೆ ಇಲ್ಲಿ ಬಂದವರು ಸ್ವಲ್ಪ ಹೊತ್ತು ಕೂತಿದ್ದು ಪ್ರಶಾಂತವಾಗಿರುತ್ತೆ ಜಾಗ, ಕೂತಿದ್ದು ಫೋಟೋ ಎಲ್ಲ ತಗೊಂಡು. ಹಾಗೆ ಇಲ್ಲಿ ಬುಕ್ಸ್ಗಳು ಕೂಡ ಇದೆ, ಓದೋಗಿದ್ರೆ ಓದ್ಬೋದು ಟೈಮ್ ಇದ್ದವರು. ಅವರು ಬಳಸಿದಂತಹ ಪುಸ್ತಕಗಳು, ಓದ್ತಿದ್ದಂಥ ಪುಸ್ತಕಗಳು ಕೂಡ ಇರ್ಬೋದು ಅನಿಸುತ್ತೆ ನನ್ನ ಪ್ರಕಾರ. ಹಾಗೆ ಆ ಫೋಟೋ ಎಲ್ಲ ನೋಡಿಕೊಂಡು ಹಾಗೆ ಹೊರಗಡೆಯೂ ಕೂಡ ಬಂದವು. ಹಾಗೆ ಹೊರಗಡೆ ಬಂದ ತಕ್ಷಣ ಈಗ ಜಾತ್ರೆಯ ವಾತಾವರಣ ಇದೆ. ನೈಟ್ ಟೈಮು ಈ ಜಾತ್ರೆ ನಡೆಯೋದು ಕಾರ್ತಿಕ ಮಾಸದಲ್ಲಿ ಮೂರನೇ ಸೋಮವಾರ ನಡೆಯುವಂಥದ್ದು. ಸುತ್ತಮುತ್ತ ಹಳ್ಳಿಯ ಕಡೆ ಎಲ್ಲ ಜನರು ಇಲ್ಲಿ ಬಂದಿರ್ತಾರೆ. ಹಾಗೆ ಇದು ಮೇನು ನೋಡು, ನಾವು ಆ ಕಡೆಯಿಂದ ಬಂದಿದ್ವಿ ಫಸ್ಟಿಗೆ. ಈಗ ಹೊರಗಡೆ ಬರ್ಬೇಕಾದ್ರೆ ಈ ಕಡೆ ಬಂದಿದೆ ನೋಡಿ, ಈ ಕಡೆ ತುಂಬ ಚೆನ್ನಾಗಿದೆ. ಹಾಗೆ ಇಲ್ಲಿ ಚಿಕ್ಕ ಮಕ್ಳಿಗೆ ಆಡೋವಂಥದ್ದು ಗೇಮು, ಹಾಗೆ ದೊಡ್ಡ ಮಕ್ಕಳಿಗೆ ಎಲ್ರಿಗೂ ಆಡೋಂಥ ಗೇಮ್ಗಳು ಇದೆ, ತುಂಬಾ ಚೆನ್ನಾಗಿತ್ತು. ಹಾಗೆ ತಿಂಡಿಗಳು ನಮ್ಗೆ ಏನು ಬೇಕು ಅದೆಲ್ಲನೂ ಕೂಡ ಸಿಗುತ್ತೆ ಇಲ್ಲಿ. ಹಾಗೆ ನಾವು ಐಸ್ ಕ್ರೀಮು ಮತ್ತು ಜೋಳ ಎಲ್ಲ ತಗೊಂಡು, ಹಾಗೆ ನನ್ನ ಮಗಳಂತೂ ಇಲ್ಲಿ ಆಟ ಆಡೋಕ್ಕಂತೂ ತುಂಬಾ ಭಯ ಪಡ್ತಿದ್ಲು, ಯಾಕಂದರೆ ಚಿಕ್ಕವಳು ಇರೋದ್ರಿಂದ ಅವಳು ಆಡಲಿಲ್ಲ. ಅವಳಿಗೆ ಸ ಏನೇನು ಬೇಕು ಅದನ್ನು ಕೊಡಿಸಿ, ಅವಳು ಇಷ್ಟಪಟ್ಟಿದ್ದು ಬಲೂನು ಬಲೂನ್ ತಗೊಂಡು, ಹಾಗೆ ಜಾತ್ರೆಯಲ್ಲಿ ನಮಗೇನು ಬೇಕು ಅದನ್ನೆಲ್ಲ ಕೂಡ ತಗೊಂಡು ಜಾತ್ರೆಯನ್ನು ತುಂಬಾ ಎಂಜಾಯ್ ಮಾಡಿದ್ವು. ಇದೇ ಟೈಮಲ್ಲಿ ಸಾವಿರ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗಿರೋ ಖುಷಿನೂ ತುಂಬಾ ಇದೆ. ಇನ್ನೊಂದು ಸ್ವಲ್ಪ ದಿನವೇ ಕೂಡ. ಹಾಗೆ ಇಲ್ಲಿ ಇರುವಂಥ ಅಭಯ ಅರಣ್ಯ ಆಂಜನೇಯಪ್ಪನ ದೇವಸ್ಥಾನ ಇದಾಗಿದೆ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಹಾಗೆ ಇದು ಮಾರನೇ ದಿನ ನಮ್ಮ ಮನೆ ಹತ್ರ ಒಬ್ಬರು ತಾತ ಅವ್ರು ಬಂದಿದ್ದರು, ಅವ್ರ ಹೆಸರು ಕೇಳ್ಕೊಳ್ಳಿ ಫಸ್ಟು.
ಹಂಗೆ ಒಂದು ರೌಂಡು ಅಂಗಡಿ ಗಿಂಗಡಿ ಸೇರಿಸಿ ಎಲ್ಲ ಹಿಡಿಕೊ. ಆ? ಅಂಗಡಿ ಗಿಂಗಡಿ ಎಲ್ಲ ಸೇರಿಸಿ ಎಲ್ಲಾರನ್ನೂ ಹಿಡಿಕ, ಇದನ್ನೆಲ್ಲ ಹಿಡಿ.
ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಪ್ಲೀಸ್ ಇಷ್ಟ ಆಗಿದ್ದರೆ ಕಮೆಂಟಲ್ಲಿ ತಿಳಿಸಿ. ಹಾಗೆ ನಿಮ್ಮ ಸಪೋರ್ಟ್ ಹೀಗೆ ಇರಲಿ. Thank you so much. Video ಪೂರ್ತಿಯಾಗಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.